ಬೆಳೆಯುತ್ತಿರುವ ಉಡುಪಿ ನಗರದ ಅತಿದೊಡ್ಡ ಸಮಸ್ಯೆ ಎಂದರೆ ಅದು ಪಾರ್ಕಿಂಗ್ ಸಮಸ್ಯೆ. ಕಟ್ಟಡ ನಿಯಮಾವಳಿಗಳನ್ನು ಉಲ್ಲಂಘಿಸಿ ಪಾರ್ಕಿಂಗ್ಗೆ ಅಗತ್ಯ ಜಾಗ ಒದಗಿಸದೆ ರಸ್ತೆ ಬದಿಯಲ್ಲೇ ವಾಹನ ನಿಲುಗಡೆಗೆ ಕಾರಣವಾಗುತ್ತಿರುವ ನಗರದ ಐವತ್ತೆಂಟು ಕಟ್ಟಡಗಳಿಗೆ ಉಡುಪಿ ನಗರಸಭೆ ನೋಟಿಸ್ ಜಾರಿಗೊಳಿಸಿದೆ. ಪಾರ್ಕಿಂಗ್ ಸಮಸ್ಯೆಯೇ ನಗರದಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ಸಂಚಾರ ದಟ್ಟಣೆಗೆ ಪ್ರಮುಖ ಕಾರಣವಾಗಿರುವುದು ನಗರಸಭೆಯ ಪರಿಶೀಲನೆಯಲ್ಲಿ ದೃಢಪಟ್ಟಿದೆ.
ಉಡುಪಿ ನಗರದಲ್ಲಿ ವರ್ಷಂಪ್ರತಿ ವಾಹನಗಳ ಸಂಖ್ಯೆ ಗಣನೀಯವಾಗಿ ಹೆಚ್ಚುತ್ತಿದ್ದು, ಆದರೆ ರಸ್ತೆಗಳ ಅಗಲ ಮತ್ತು ಮೂಲಸೌಕರ್ಯಗಳು ಅದಕ್ಕೆ ಅನುಗುಣವಾಗಿ ವಿಸ್ತಾರಗೊಳ್ಳದೇ ಇದ್ದ ಕಾರಣ ಸಂಚಾರ ಸಮಸ್ಯೆ ಉಲ್ಬಣಗೊಂಡಿದೆ. ಇದರೊಂದಿಗೆ ಅನೇಕ ಕಟ್ಟಡ ಮಾಲೀಕರು ಕಟ್ಟಡ ನಿರ್ಮಾಣದ ವೇಳೆ ನಿಯಮಾನುಸಾರ ಪಾರ್ಕಿಂಗ್ ವ್ಯವಸ್ಥೆ ಕಲ್ಪಿಸದೆ ಅಥವಾ ಅನುಮತಿ ನೀಡಿದ ನಂತರ ಪಾರ್ಕಿಂಗ್ ಜಾಗವನ್ನ ವಾಣಿಜ್ಯ ಉದ್ದೇಶಕ್ಕೆ ಬಳಸಿರುವುದು ಸಮಸ್ಯೆಯನ್ನ ಮತ್ತಷ್ಟು ಗಂಭೀರಗೊಳಿಸಿದೆ. ನಗರ ಭಾಗದಲ್ಲಿ ಮೂವತ್ತರಿಂದ ನಲವತ್ತು ವರ್ಷಗಳ ಹಿಂದೆ ನಿರ್ಮಾಣವಾದ ಹಲವು ವಾಣಿಜ್ಯ ಕಟ್ಟಡಗಳು ಇಂದಿಗೂ ಕಟ್ಟಡ ನಿಯಮಾವಳಿಗಳನ್ನ ಪಾಲಿಸಿಲ್ಲ. ಕಟ್ಟಡ ನಿರ್ಮಾಣಕ್ಕೆ ಅನುಮತಿ ಪಡೆಯುವ ಸಂದರ್ಭದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಸೇರಿದಂತೆ ಎಲ್ಲ ಅಗತ್ಯ ಅಂಶಗಳನ್ನು ದಾಖಲೆಗಳಲ್ಲಿ ನಮೂದಿಸಲಾಗಿದ್ದರೂ ನಂತರ ಅವುಗಳನ್ನು ಉಲ್ಲಂಘಿಸಿ ಪಾರ್ಕಿಂಗ್ ಜಾಗದಲ್ಲಿ ಹೆಚ್ಚುವರಿ ಅಂಗಡಿ ಮಳಿಗೆಗಳನ್ನು ನಿರ್ಮಿಸಿರುವುದು ಅಥವಾ ಉಪಗುತ್ತಿಗೆ ಆಧಾರದಲ್ಲಿ ಬಾಡಿಗೆಗೆ ನೀಡಿರುವುದು ಕಂಡುಬಂದಿದೆ. ಪಾರ್ಕಿಂಗ್ ಜಾಗದಲ್ಲಿ ಹೆಚ್ಚುವರಿ ಅಂಗಡಿ ಮಳಿಗೆಗಳನ್ನು ನಿರ್ಮಿಸಿರುವುದು ಅಥವಾ ಉಪಗುತ್ತಿಗೆ ಆಧಾರದಲ್ಲಿ ಬಾಡಿಗೆಗೆ ನೀಡಿರುವುದರಿಂದ ವಾಹನ ಸವಾರರು ರಸ್ತೆ ಬದಿಯಲ್ಲಿಯೇ ವಾಹನ ನಿಲುಗಡೆ ಮಾಡುವ ಅನಿವಾರ್ಯತೆ ಎದುರಿಸುತ್ತಿದ್ದು, ಪಾದಾಚಾರಿಗಳು ನಡೆದುಕೊಳ್ಳಲೂ ಸಹ ಜಾಗವಿಲ್ಲದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಶಾಲಾ ಮಕ್ಕಳು, ವೃದ್ಧರು ಮತ್ತು ಮಹಿಳೆಯರು ಸಂಚಾರದ ವೇಳೆ ಅಪಾಯ ಎದುರಿಸುವಂತಾಗಿದೆ. ಸಂಚಾರ ದಟ್ಟಣೆಗೆ ಕಾರಣಗಳನ್ನ ಪತ್ತೆ ಹಚ್ಚಲು ನಗರಸಭೆ ನಡೆಸಿದ ಪರಿಶೀಲನೆಯ ವೇಳೆ ನಗರಸಭೆಯೇ ಹಿಂದೆ ಅನುಮತಿ ನೀಡಿದ್ದ ಐವತ್ತು ಕಟ್ಟಡಗಳಲ್ಲಿ ಸಮರ್ಪಕ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದಿರುವುದು ಬೆಳಕಿಗೆ ಬಂದಿದೆ. ಕೆಲವು ಕಟ್ಟಡಗಳಲ್ಲಿ ದಾಖಲಾತಿಯಲ್ಲಿ ಪಾರ್ಕಿಂಗ್ ಜಾಗ ತೋರಿಸಲಾಗಿದ್ದರೂ ವಾಸ್ತವದಲ್ಲಿ ಆ ಜಾಗವನ್ನ ಅಂಗಡಿ ವಿಸ್ತರಣೆಗೆ ಬಳಸುತ್ತಿರುವುದು ಕಂಡುಬಂದಿದೆ. ಈ ಹಿನ್ನೆಲೆಯಲ್ಲಿ ನಗರಸಭೆ ಈ ಎಲ್ಲಾ ಕಟ್ಟಡ ಮಾಲೀಕರಿಗೆ ನೋಟಿಸ್ ನೀಡಿ ನಿಯಮಾನುಸಾರ ಸ್ಪಷ್ಟತೆ ನೀಡುವಂತೆ ಸೂಚಿಸಿದೆ. ನಿಯಮ ಉಲ್ಲಂಘನೆ ಸಾಬೀತಾದಲ್ಲಿ ದಂಡ ವಿಧಿಸುವುದು, ಹೆಚ್ಚುವರಿ ಕಟ್ಟಡ ಭಾಗ ತೆರವುಗೊಳಿಸುವುದು ಸೇರಿದಂತೆ ಕಾನೂನು ಕ್ರಮ ಕೈಗೊಳ್ಳುವ ಸಾಧ್ಯತೆ ಇದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಬಹುವರ್ಷಗಳ ಹಿಂದೆ ನಿರ್ಮಾಣವಾದ ಅಂಗಡಿಗಳು ಹಾಗೂ ವಾಣಿಜ್ಯ ಮಳಿಗೆಗಳು ನಿಯಮಾವಳಿ ಉಲ್ಲಂಘಿಸಿ ಕಾರ್ಯಾಚರಿಸುತ್ತಿದ್ದರೂ ತೆರಿಗೆ ಪಾವತಿ ನಿರಂತರವಾಗಿ ನಡೆಯುತ್ತಿರುವ ಕಾರಣ ತಕ್ಷಣ ಕಠಿಣ ಕ್ರಮ ಕೈಗೊಳ್ಳಲು ನಗರಸಭೆ ಅಸಹಾಯಕ ಸ್ಥಿತಿಯಲ್ಲಿದೆ. ಇದರೊಂದಿಗೆ ನಗರದಲ್ಲೇ ನಗರಸಭೆಗೆ ಸ್ವಂತವಾಗಿ ಸಾರ್ವಜನಿಕ ಪಾರ್ಕಿಂಗ್ ವ್ಯವಸ್ಥೆ ಒದಗಿಸಲು ಸಾಕಷ್ಟು ಜಾಗಗಳ ಕೊರತೆಯೂ ಎದುರಾಗಿದೆ. ನಗರದ ಸಂಚಾರ ಸಮಸ್ಯೆಗೆ ಶಾಶ್ವತ ಪರಿಹಾರವಾಗಿ ಹಳೆಯ ಕೆಎಸ್ಆರ್ಟಿಸಿ ಬಸ್ ತಂಗುದಾಣದಲ್ಲಿ ಮಲ್ಟಿಲೆವೆಲ್ ಪಾರ್ಕಿಂಗ್ ನಿರ್ಮಾಣದ ಪ್ರಸ್ತಾವನೆ ಇದ್ದರೂ ಇದುವರೆಗೂ ಯಾವುದೇ ಪ್ರಾಯೋಗಿಕ ಕ್ರಮಗಳು ಆರಂಭವಾಗಿಲ್ಲ. ಯೋಜನೆ ಜಾರಿಯಾದರೆ ನಗರದಲ್ಲಿ ಪಾರ್ಕಿಂಗ್ ಸಮಸ್ಯೆಗೆ ಬಹುಮಟ್ಟಿಗೆ ಪರಿಹಾರ ಸಿಗಲಿದೆ ಎಂಬ ಅಭಿಪ್ರಾಯ ಸಾರ್ವಜನಿಕ ವಲಯದಲ್ಲಿ ವ್ಯಕ್ತವಾಗಿದೆ.
ಈ ಉಡುಪಿ ನಗರದಲ್ಲಿ ಆ, ಸುಮಾರು ಒಂದು ಐವತ್ತೆಂಟು ಕಟ್ಟಡಗಳಿಗೆ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ ಅಂತ ಒಬ್ಬರು ಕಂಪ್ಲೇಂಟನ್ನು ಕೊಟ್ಟಿದ್ದರು. ಆ ಕಂಪ್ಲೇಂಟ್ ಪ್ರಕಾರವಾಗಿ ಅದು ರಸ್ತೆ ಸುರಕ್ಷತಾ ಸಮಿತಿಯಲ್ಲಿ ಸುದೀರ್ಘವಾಗಿ ಚರ್ಚೆಯಾಗಿ ಆ ಒಂದು ಬಿಲ್ಡಿಂಗ್ಗಳ ಪಾರ್ಕಿಂಗ್ ವ್ಯವಸ್ಥೆ ಕುರಿತು ಅದನ್ನು ಕ್ರಮ ವಹಿಸ್ರಿ ಅಂತ ಆ, ಸಭೆಯಲ್ಲಿ ಆ, ನಗರಸಭೆಗೆ ಸೂಚಿಸಲಾಗಿತ್ತು. ಅದೇ ರೀತಿ ನಾವು ಅವೆಲ್ಲ ಬಿಲ್ಡಿಂಗ್ಗಳಿಗೆ ನೋಟಿಸನ್ನು ಕೊಡಲಾಗಿತ್ತು. ಆರ್ ಐ ಮತ್ತು ಇಂಜಿನಿಯರ್ಸ್ಗಳಾದ ಒಂದು ಜಂಟಿ ಸಮೀಕ್ಷೆ ಮಾಡಿಕೊಂಡು ಯಾವ್ಯಾವ ಬಿಲ್ಡಿಂಗಿಗೆ ಪಾರ್ಕಿಂಗ್ ವ್ಯವಸ್ಥೆ ಇದೆ, ಇಲ್ಲ ಅಂತ ನಾವು ಆ, ಅದನ್ನೆಲ್ಲ ರಿಪೋರ್ಟನ್ನು ತೆಗೆದುಕೊಂಡಾಗ ನಮ್ಮ ಗಮನಕ್ಕೆ ಬಂದಿರೋದು ಅವೆಲ್ಲ ಟೂ ತೌಸಂಡ್ ನೈನ್ಗಿಂತ ಬಿಫೋರೇ ಅವು ಆ, ಕಟ್ಟಿರ್ತಕ್ಕಂಥ ಕಟ್ಟಡ ಇರೋದ್ರಿಂದ, ಹಳೆ ಕಟ್ಟಡ ಆಗಿರೋದ್ರಿಂದ, ನಮ್ಮಲ್ಲಿ ಉಡುಪಿ ನಗರದಲ್ಲಿ ಜೆಡ್ ಆರ್ ಎರಡು ಸಾವಿರದ ಒಂಬತ್ತರಿಂದ ಬಂದಿರೋದ್ರಿಂದ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕಲ್ಪಿಸಲು ಆಗಿರಲಿಲ್ಲ ಅವರಿಗೆ. ಆದ್ದರಿಂದ ಆ ಐವತ್ತೆಂಟು ಆ, ಒಂದು ಏನು ಕಟ್ಟಡಗಳಿದೆ ಅದರದ್ದು ಸಂಪೂರ್ಣ ಒಂದು ರಿಪೋರ್ಟನ್ನು ನಾವು ಮಾಡಿ ಮಂಡಿಸಿದ ಮೇಲೆ ಹಳೆ ಕಟ್ಟಡ ಆಗಿರೋದ್ರಿಂದ ನೀವು ಆ, ಈಗ ನಾವು ಎನ್ಫೋರ್ಸ್ಮೆಂಟ್ ಮಾಡಲಿಕ್ಕಾಗಲ್ಲ, ಬಟ್ ಏನಾದರೂ ಕಮ್ಯುನಿಟಿ ಪಾರ್ಕಿಂಗ್ ಏನಾದರೂ ವರ್ಟಿಕಲ್ ಪಾರ್ಕಿಂಗು ಅಥವಾ ಪಾರ್ಕಿಂಗ್ ರಿಲೇಟೆಡ್ ಏನಾದರೂ ಒಂದು ಸ್ವಲ್ಪ ಯೋಚನೆ ಮಾಡಿ ಅದನ್ನು ಬಗೆಹರಿಸಿ ನೀವು ಮತ್ತು ಪೊಲೀಸ್ ಇಲಾಖೆ ಕುರಿತು ಏನಾದರೂ ಮಾಡಿ ಅಂತ ನಮಗೆ ಸಲಹೆಯನ್ನು ಕೊಟ್ಟಿದ್ದಾರೆ. ಆ ರೀತಿ ನಾವು ಕ್ರಮವನ್ನು ವಹಿಸ್ತಾ ಇದ್ದೇವೆ.
ಒಟ್ಟಾರೆಯಾಗಿ ಸಾರ್ವಜನಿಕರು ದಿನೇ ದಿನೇ ಪಾರ್ಕಿಂಗ್ ಎಲ್ಲಿ ಎಂಬ ಪ್ರಶ್ನೆ ಕೇಳುವಂತಾಗಿದ್ದು, ವ್ಯಾಪಾರಸ್ಥರು ಹಾಗೂ ಗ್ರಾಹಕರ ನಡುವೆಯೂ ಅಸಮಾಧಾನ ಹೆಚ್ಚುತ್ತಿದೆ. ನಗರದಲ್ಲಿ ಸಂಚಾರ ಶಿಸ್ತು, ಪಾರ್ಕಿಂಗ್ ನಿಯಂತ್ರಣ ಹಾಗೂ ಕಟ್ಟಡ ನಿಯಮಾವಳಿ ಕಟ್ಟುನಿಟ್ಟಾಗಿ ಜಾರಿಗೆ ತರುವ ಅಗತ್ಯವಿದೆ ಎಂಬ ಒತ್ತಾಯ ದಿನೇ ದಿನೇ ಹೆಚ್ಚುತ್ತಿದೆ. Ashwath Acharya, News Next, Udupi.
ಉತ್ತಮ ಸಂಸ್ಕಾರಯುತ ಶಿಕ್ಷಣದೊಂದಿಗೆ V S S English Medium C B S E School, Udupi Muddur. ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ಶಿಕ್ಷಣದ ಜೊತೆಗೆ ಐದರಿಂದ ಹತ್ತನೇ ತರಗತಿವರೆಗಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉತ್ತಮ ಹಾಸ್ಟೆಲ್ ಸೌಲಭ್ಯವೂ ಇದೆ. ನಿಮ್ಮ ಮಕ್ಕಳ ಪ್ರವೇಶಾತಿಗಾಗಿ ಈ ಸಂಖ್ಯೆಗೆ ಕರೆ ಮಾಡಿ.